ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ಗಣೇಶ ಹಬ್ಬ ಬಂತು ಅಂತಂದ್ರೆ ರಾಜ್ಯದಲ್ಲಿ ಎಲ್ಲಿ ಏನ್ ಸಮಸ್ಯೆ ಆಗತ್ತೆ, ಎಲ್ಲಿ ಗಲಭೆಗಳು ಸೃಷ್ಟಿ ಆಗತ್ತೆ, ಯಾರ ಸಾವು ಸಂಭವಿಸುತ್ತೆ ಅಥವಾ ತೊಂದರೆಗಳಾಗತ್ತೆ ಅನ್ನೋ ಆತಂಕ ಇದ್ದೇ ಇರುತ್ತೆ. ಆ ಆತಂಕಗಳು ಇತ್ತೀಚೆಗೆ ಅಂದ್ರೆ ಸಹಜವಾಗಿ ಎಲ್ಲಿ ಕೋಮು ಗಲಭೆಗಳು ಸೃಷ್ಟಿ ಆಗ್ತಿತ್ತೋ ಅಲ್ಲಿ ಆಗ್ತಾ ಇಲ್ಲ. ಆದ್ರೆ ಎಲ್ಲಿ ಆಗಲ್ಲ ಅಂತ ಅಂದುಕೊಂಡಿದ್ವೋ ಆ ಕಡೆಯಲ್ಲಿ ಆ ತರದ ಗಲಾಟೆಗಳು, ಘರ್ಷಣೆಗಳು ಸಂಭವಿಸ್ತಾ ಇದೆ. ಅದಕ್ಕೆ ನಿನ್ನೆ ರಾತ್ರಿ ಸಾಕ್ಷಿಯಾಗಿದ್ದು ಮಂಡ್ಯದ ಮದ್ದೂರು ಪಟ್ಟಣ. ಇಲ್ಲಿ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಕಲ್ಲು ತೂರಾಟ ನಡೆದಿದ್ದು ಘರ್ಷಣೆ ಸಂಭವಿಸಿದೆ. ಕೆಲವರಿಗೆ ಗಾಯಗಳಾಗಿದೆ, ಪೊಲೀಸರಿಗೂ ಗಾಯಗಳಾಗಿದೆ ಅನ್ನೋ ಮಾಹಿತಿ ಇದೆ. ಅನಂತರದಲ್ಲಿ ನಿನ್ನೆ ರಾತ್ರಿ ನಡೆದ ಘಟನೆ ಇದು. ಘಟನೆಗೆ ಸಂಬಂಧಪಟ್ಟಂತೆ ಅಲ್ಲಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಹೆಚ್ಚುವರಿ ಪೊಲೀಸರು ಎಲ್ಲರೂ ಬಂದು ಪರಿಸ್ಥಿತಿಯನ್ನ ತಹಬದಿಗೆ ತರುವ ಪ್ರಯತ್ನವನ್ನ ಮಾಡಿದ್ರು. ಆ ನಂತರದಲ್ಲಿ ಇವತ್ತು ಬೆಳಗ್ಗೆ ಯಾರು ಗಣೇಶ ವಿಸರ್ಜನೆ ಮಾಡ್ತಾ ಇದ್ರು ಆ ಸಮುದಾಯದವರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ನಮಗೆ ಎಲ್ಲ ಕಂಡೀಷನ್ ಹಾಕಿದ್ರು, ಆ ಕಂಡೀಷನ್ಗಳ ಆಚೆಗೆ ನಾವು ಶಾಂತಿಯುತವಾಗಿ ನಮ್ಗೆ ಖುಷಿ ಕೊಡೋ ರೀತಿಯಲ್ಲಿ ನಾವು ವಿಸರ್ಜನೆ ಮಾಡೋ ಹೊತ್ತಿಗೆ ಅನಗತ್ಯವಾಗಿ ಪ್ರಚೋದನೆಯನ್ನ ಮಾಡ್ಲಾಗಿದೆ ಮತ್ತು ಕಲ್ಲು ತೂರಾಟ ಮಾಡ್ಲಾಗಿದೆ, ಹಲವರಿಗೆ ಗಾಯಗಳಾಗಿದೆ. ಇದನ್ನ ನಾವು ಖಂಡಿಸ್ತೀವಿ ಮತ್ತು ನಮ್ಗೆ ನ್ಯಾಯ ಬೇಕು ಅಂತ ಹೋರಾಟವನ್ನ ನಡೆಸೋದಕ್ಕೆ ಶುರು ಮಾಡಿದ್ರು. ಇದು ಸ್ವಲ್ಪ ಘರ್ಷಣೆಗೂ ಕೂಡ ಆಯ್ತು. ಈ ಹೋರಾಟದ ಸಂದರ್ಭದಲ್ಲೂ ಕೆಲವು ಮನೆಗಳಿಗೆ ಕಲ್ಲು ತೂರಾಟವನ್ನ ಪ್ರತಿಭಟನಾ ನಿರತರು ಮಾಡಿದ್ರು. ಈ ಸಂದರ್ಭದಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಅನ್ನು ಕೂಡ ಮಾಡಿದ್ದಾರೆ. ಕೆಲವರಿಗೆ ಗಾಯಗಳಾಗಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅವರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ನಿಷೇಧಾಜ್ಞೆಯನ್ನ ಜಾರಿ ಮಾಡಿದ್ರೂ ಕೂಡ ಪ್ರತಿಭಟನಾಕಾರರು ನಿಷೇಧಾಜ್ಞೆಯನ್ನ ಮೀರಿ ಪ್ರತಿಭಟನೆ ನಡೆಸಿದ್ರು ಮತ್ತು ಕಲ್ಲು ತೂರಾಟ ನಡೆಸಿದ್ರು. ಪೊಲೀಸರು ಈ ಲಾಠಿ ಚಾರ್ಜ್ ಮಾಡೋದಕ್ಕೆ ಕಾರಣ ಆಯ್ತು. ಅನಂತರದಲ್ಲಿ ಇಪ್ಪತ್ತೊಂದು ಮಂದಿಯನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಲ್ಲು ತೂರಾಟವನ್ನ ನಡೆಸಿ ಘರ್ಷಣೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿಸಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರಿಂದ ವರದಿಯನ್ನ ಮುಖ್ಯಮಂತ್ರಿಗಳು ಕೇಳಿದ್ದಾರೆ ಮತ್ತು ಇಲ್ಲಿ ರಾಜಕೀಯ ಆರೋಪ ಪ್ರತ್ಯಾರೋಪ ನಡೀತಾ ಇದೆ. ಸಹಜವಾಗಿ ಈ ತರದ ಪ್ರಕರಣ ಆಯ್ತು ಅಂತಂದ್ರೆ ಹಿಂದೂಪರ ಸಂಘಟನೆಗಳ ಜೊತೆಗೆ ಬಿಜೆಪಿ ನೇರವಾಗಿ ಎಂಟ್ರಿ ಕೊಡುತ್ತೆ. ಈಗಲೂ ಕೂಡ ಪ್ರತಾಪ್ ಸಿಂಹ ಅವರನ್ನ ಒಳಗೊಂಡಂತೆ ಎಲ್ಲ ಬಿಜೆಪಿ ನಾಯಕರು ಸರ್ಕಾರವೇ ಇದಕ್ಕೆ ನೇರ ಕಾರಣ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಹಿಂದೂಗಳಿಗೆ ಇಲ್ಲಿ ಬದುಕೋದಕ್ಕಾಗ್ತಾ ಇಲ್ಲ ಅನ್ನೋದು ಅವರ ದೊಡ್ಡ ಆರೋಪ ಆಗಿದೆ. ಈ ನಿಟ್ಟಿನಲ್ಲಿ ನಾಳೆ ಬಂದ್ಗೆ ಕರೆ ಕೊಡಲಾಗಿದೆ. ಮದ್ದೂರು ಪಟ್ಟಣ ಬಂದ್ಗೆ ಕರೆ ಕೊಡಲಾಗಿದೆ. ಈ ಬಂದ್ಗೆ ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲವನ್ನು ವ್ಯಕ್ತಪಡಿಸಿವೆ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಬಿಜೆಪಿ ಅನೇಕ ನಾಯಕರು ಅಲ್ಲಿ ಹೋಗಿ ಆ ಅಲ್ಲಿ ಪ್ರತಿಭಟನೆ ನಿರತರ ಜೊತೆ ಮಾತನಾಡಿದ್ರು ಮತ್ತು ಅಧಿಕಾರಿಗಳ ಜೊತೆಯಲ್ಲೂ ಕೂಡ ಮಾತನಾಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಿಂದೂಪರ ಸಂಘಟನೆಗಳ ಜೊತೆ, ಅಂದ್ರೆ ಆ ಕಾರ್ಯಕರ್ತರ ಜೊತೆ ಈ ಪ್ರತಿಭಟನಾ ನಿರತರು, ಅಂದ್ರೆ ನಿನ್ನೆ ಯಾರು ಕಲ್ಲು ತೂರಾಟವನ್ನ ನಡೆಸಿದ್ರಲ್ಲ ಗುಂಪು, ಆ ಗುಂಪು ಸೇರ್ಕೊಂಡಿದೆ ಅಂತ ಅಂದ್ರೆ ನೇರವಾಗಿ ಇದರಲ್ಲಿ ಬಿಜೆಪಿ ಮತ್ತು ಹಿಂದುತ್ವ ಸಂಘಟನೆಗಳು ಭಾಗಿಯಾಗಿವೆ ಅನ್ನೋದು ಅವರ ಆರೋಪ ಆಗಿದೆ. ಅಲ್ಲಿನ ಉಸ್ತುವಾರಿ ಸಚಿವರಾಗಿರುವ ಚಲುವರಾಯಸ್ವಾಮಿ ಅವರು ಕೂಡ ಇದೇ ಆರೋಪವನ್ನ ಮಾಡ್ತಾ ಇದ್ದಾರೆ. ನಾವು ಗಮನಿಸಬೇಕಾಗಿರೋ ವಿಚಾರ ಏನು ಅಂತಂದ್ರೆ, ಹಳೆ ಮೈಸೂರು ಭಾವ ಭಾಗ ಏನಿದೆ ಅದು ಮಂಡ್ಯ ಇರ್ಬೋದು ಅಥವಾ ಚನ್ನಪಟ್ಟಣ ಇರ್ಬೋದು, ಮೈಸೂರು ಇರ್ಬೋದು. ಸಹಜವಾಗಿ ಇಲ್ಲಿ ಕೋಮು ಉದ್ವಿಗ್ನತೆ ಬಹಳ ಕಡಿಮೆ ಇರ್ತಾ ಇತ್ತು. ಇಲ್ಲಿ ಜನರು ಬಹಳ ಸಹಬಾಳ್ವೆಯಿಂದ ಜೀವನವನ್ನ ನಡೆಸ್ತಾ ಇದ್ದಿತ್ತು. ಆದ್ರೆ ಅಲ್ಲಿ ಉರಿಗೌಡ ನಂಜೇಗೌಡ ಆದ ನಂತರದಲ್ಲಿ ಕೆರೆಗೋಡು ಹನುಮಧ್ವಜ ವಿವಾದ ಆಯ್ತು. ಕಳೆದ ಬಾರ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಲುವರಾಯಸ್ವಾಮಿ ಅವರ ಸ್ವಂತ ಕ್ಷೇತ್ರವಾಗಿರುವ ನಾಗಮಂಗಲದಲ್ಲಿ ಇದೇ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಬಹಳ ದೊಡ್ಡದಾದಂತ ಘರ್ಷಣೆ ಸಂಭವಿಸ್ತು, ಲಕ್ಷಾಂತರ ರೂಪಾಯಿ ನಷ್ಟ ಆಯ್ತು. ಈಗ ಈ ಬಾರಿ ಮದ್ದೂರು ಪಟ್ಟಣದಲ್ಲಿ ಆಗಿದೆ. ಇದೆಲ್ಲಿಗೆ ಹೋಗಿ ತಲುಪತ್ತೆ ಅನ್ನೋದು ಗೊತ್ತಿಲ್ಲ. ಈ ಭಾಗದಲ್ಲಿ ಏನ್ ನಡೀತಿದೆ ಮತ್ತು ಈ ಘಟನೆಗೆ ಏನ್ ಕಾರಣ, ಈಗೆಲ್ಲ ಏನ್ ಬೆಳವಣಿಗೆ ಆಗಿದೆ, ಇದ್ರ ಬಗ್ಗೆ ನಮ್ ಜೊತೆಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳೋದಕ್ಕೆ ಆ ನಮ್ ಜೊತೆಗೆ ಹೋರಾಟಗಾರರು ಮತ್ತು ವಕೀಲರು ಆಗಿರುವ ಲಕ್ಷ್ಮಣ್ ಅವರು ಸೇರ್ಕೊಳ್ತಾ ಇದ್ದಾರೆ ತಮ್ಮ ಅಭಿಪ್ರಾಯವನ್ನ ಹೇಳೋದಕ್ಕೆ. ಏಕೆಂದ್ರೆ ನಾವೀಗಾಗ್ಲೇ ಹೇಳ್ದಾಗೆ ಮಂಡ್ಯ ಏನಿದೆ, ಮಂಡ್ಯ ಶಾಂತವಾಗಿದ್ದಂತಹ ಒಂದು ಜಿಲ್ಲೆ. ನೀವ್ ಏನೇ ಮಾಡಿದ್ರು ಅಲ್ಲಿ ಕೋಮು ಪ್ರಚೋದನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಬಹಳ ಬಲವಾಗಿ ನಂಬ್ಕೊಂಡ್ ಬಂದಂತಹ ಒಂದು ವಿಚಾರ ಆಗಿತ್ತು. ಯಾಕೆಂದ್ರೆ ಇಲ್ಲಿ ಹೋರಾಟ, ಒಂದು ಪುಟ್ಟು ಹೋರಾಟಗಾರರಿರ್ತಾರೆ, ಇಲ್ಲಿ ಒಂದು ಹೋರಾಟದ ನಾಡಿದು. ಇನ್ನೊಂದು ಕಡೆಯಲ್ಲಿ ರೈತರ ನಾಡು. ಇಲ್ಲಿ ಹೆಚ್ಚಿನವರು